ನಮಸ್ಕಾರ ಪ್ರಿಯ ವೀಕ್ಷಕರೇ, Peepal ಟಿವಿಗೆ ಸ್ವಾಗತ. ಕಳೆದ ವಾರ ಮಂಗಳೂರಿನಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಆದ ಕಾರ್ಯಕ್ರಮ ನಡೀತು. ಅದು ವಚನ ಸಾಹಿತ್ಯ ಸಮ್ಮೇಳನ. ಅರೆ, ಈಗಾಗಲೇ ಆರ್ ಎಸ್ ಎಸ್ ಬೆಲ್ಟ್ ಅಂತ ಗುರುತಿಸಿಕೊಂಡಿರುವ ಕರಾವಳಿ ಭಾಗದಲ್ಲಿ ಲಿಂಗಾಯತರ ವಚನ ಸಾಹಿತ್ಯ ಸಮ್ಮೇಳನ ನಡೆಸುವುದೇ ಅಡ್ಡಿಲ್ಲ, ಇಂಟ್ರೆಸ್ಟಿಂಗ್ ಇದೆ. ಶರಣಾದಿವರೆಣ್ಯರ ವಚನ ಸಾಹಿತ್ಯ ಎಲ್ಲೆಡೆ ಪಸರಿಸುವ ಒಳ್ಳೆಯ ಕೆಲಸ ಅಂತ ಖುಷಿಯಿಂದ ಯಾರು ಮಾಡ್ತಿರೋದು ಅಂತ ನೋಡಿದ್ರೆ ಆ ಸಮ್ಮೇಳನದ ಫ್ಲೆಕ್ಸ್ ಬ್ಯಾನರ್ಗಳಲ್ಲೆಲ್ಲ ಶ್ರೀ ಸುತ್ತೂರು ಶ್ರೀಗಳು ಕಾಣಿಸ್ಕೊತಿದ್ರು. ಸುತ್ತೂರು ಶ್ರೀಗಳಂದ ತಕ್ಷಣ ನೆನಪಾಗೋದು ಈ ಹಿಂದೆ ಮೋದಿಯವರನ್ನು ಮತ್ತು ಬಿಜಾಪುರದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರನ್ನ ಒಂದೇ ವೇದಿಕೆಗೆ ಹಚ್ಚಿದ್ದು ಮತ್ತು ಆ ಮೂಲಕ ಶ್ರೀ ಸಿದ್ದೇಶ್ವರ ಶ್ರೀಗಳ ಮಾನ ಹರಾಜಿಗಿಟ್ಟಿದ್ದು ಎಲ್ಲ ನೆನಪಾದವು. ಈ ಸಲ ಯಾರನ್ನ ಹರಾಜಿಗಿಡ್ತಾರೋ ಅನ್ನೋ ಅನುಮಾನ ಸಹಜವಾಗಿ ಕಾಡತೊಡಗಿತು. ನಂತರ ಈ ಕಾರ್ಯಕ್ರಮದಲ್ಲಿ ಪೇಜಾವರ ಶ್ರೀಗಳ ಭಾಷಣ ಕೇಳಿಸ್ಕೊಂಡ್ಮೇಲೆ ನನ್ನ ಅನುಮಾನ ನಿಜವೇ ಆಯ್ತು ಅನ್ಬೋದು. ಶ್ರೀ ಈ ಪೇಜಾವರ ಯತಿಗಳು ವಚನ ಸಾಹಿತ್ಯವು ವೇದ, ಆಗಮ, ಉಪನಿಷತ್ತುಗಳ ಶ್ಲೋಕಗಳನ್ನೇ ನಕಲು ಮಾಡಿದ್ದು, ಕಾಪಿ ಮಾಡಿ ಸೃಷ್ಟಿಯಾಗಿದ್ದು ಅನ್ನುವ ರೀತಿಯಲ್ಲಿ ಮಾತನಾಡಿದರು. ಅಂದರೆ ಈ ಕಾರ್ಯಕ್ರಮದ ಮೂಲಕ ಶ್ರೀ ಸುತ್ತೂರು ಶ್ರೀಗಳು ಇಡೀ ಲಿಂಗಾಯತ ಧರ್ಮವನ್ನು ಮತ್ತು ವಚನ ಸಾಹಿತ್ಯದ ಮಾನವನ್ನೇ ಹರಾಜಿಗಿಟ್ಟಂತಾಯಿತು ಅಂತ ನನ್ನ ಭಾವನೆ. ಪೇಜಾವರ ಶ್ರೀಗಳು ಏನು ಮಾತಾಡಿದ್ರು ಅನ್ನುವ ವಿಡಿಯೋವನ್ನು ಈಗ ಒಂದ್ಸಲ ನೋಡ್ಕೊಂಡು ಬರೋಣ.
ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಷು ಕದಾಚನ ಮಾ ಕರ್ಮಫಲಹೇತುರ್ಭೂಃ ಮಾತೇ ಸಂಗೋ ಸ್ವಕರ್ಮಣಿ ಕುರು ಕರ್ಮೈವ ತಸ್ಮಾತ್ ತ್ವಂ. ಇದು ಭಗವದ್ಗೀತೆ ನೋಡಿ. ಅದನ್ನೇ ಸುಲಭವಾಗಿ ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ಅಂತ ಹೇಳಿ. ನಾವೆಲ್ಲ ಆಸ್ತಿಕರು. ಆಸ್ತಿಕರು ಬದುಕಿನಲ್ಲಿ ಯಶಸ್ಸನ್ನು ಪಡೆಯಬೇಕು ಅಂತಿದ್ರೆ ದೇವರ ಅನುಗ್ರಹವನ್ನು ಪಡೆಯಲೇಬೇಕು, ದೇವರ ಆರಾಧನೆಯನ್ನು ಮಾಡಲೇಬೇಕು ಅಂತ ನಾವೆಲ್ಲ ನಂಬಿದವರು. ದೇವರ ಆರಾಧನೆಯನ್ನು ಹೇಗೆ ಮಾಡಬೇಕು? ಶುಚಿರ್ಭೂತರಾಗಿ ಮಾಡಬೇಕು. ಶುಚಿ ಅಂದರೆ ಏನು? ಅಹಿಂಸಾ ಪ್ರಥಮಂ ಪುಷ್ಪಂ, ಪುಷ್ಪಂ ಇಂದ್ರಿಯ ನಿಗ್ರಹ, ಸರ್ವಭೂತದಯಾ ಪುಷ್ಪಂ, ಸತ್ಯಪುಷ್ಪಂ ವಿಶೇಷತಃ. ಹೀಗೆ ಎಂಟು ಪುಷ್ಪಗಳನ್ನು ಉಲ್ಲೇಖಿಸಿ ಏಭಿಹಿ ತುಷ್ಯತೆ ಕೇಶವ ಅಂತ ಸಂಸ್ಕೃತ ಸಾಹಿತ್ಯ ಹೇಳಿದರೆ ಅದನ್ನೇ ಈ ಕಡೆ ತಗೊಂಡ್ಬಂದು ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಖ್ಯ ಪಡಬೇಡ, ಆ ಮುನಿಯ ಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ದೇವನ, ಕೂಡಲ ಸಂಗಮ ದೇವನ ಒಲಿಸುವ ಪರಿ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಸುಲಭದಲ್ಲಿ ಮಾತು, ಸುಲಭದ ಮಾತು ಮನೆ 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 ಮನೆಗೆ ಮುಟ್ಟಿಸುವಂತಹ, ಮನೆಗೆ ಮಾತ್ರ ಅಲ್ಲ ಮನವನ್ನು ಮುಟ್ಟುವಂತಹ ಮಾತುಗಳು. ಇಂತಹ ಸ್ನಾನ ಅಂದರೆ ಹೀಗೆ. ಇದಿಲ್ಲದೆ ನಾವು ಏನು ಸ್ನಾನ ಮಾಡಿದ್ರು ಕೂಡ ಅದು ಸ್ನಾನ ಅಲ್ಲ. ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಯಸ್ಮಾನ್ನೋದ್ವಿಜತೆ ಲೋಕೋ ಲೋಕಾನ್ನೋದ್ವಿಜತೆ ಚ ಯಃ. ನಮ್ಮ ಮಾತು ಹೇಗಿರಬೇಕು? ನಮ್ಮ ಮಾತು ಮತ್ತೊಬ್ಬರನ್ನು ಕೆರಳಿಸುವಂತೆ, ಉದ್ವೇಗಕ್ಕೊಳಗಾಗುವಂತೆ ಮಾಡಬಾರದು. ಇತರರ ಮಾತಿಯಿಂದ ನಾವು ಉದ್ವೇಗಕ್ಕೊಳಗಾಗಬಾರದು. ಆ ರೀತಿ ಸಮಚಿತ್ತದಿಂದ ಇದ್ದುಕೊಂಡು ಬದುಕನ್ನು ಸಾಗಿಸಿದರೆ ಇದೇ ಭಗವಂತನ ಆರಾಧನೆ. ಇದಿಲ್ಲದ ಪರಿದೇ ಭಗವಂತನ ಆರಾಧನೆ ಡಾಂಭಿಕತ್ವೇನ ಸೋನುಮೇಯ. ಅದು ಪೂಜೆ ಅಲ್ಲ, ಅದೊಂದು ಡಂಭಾಚಾರ, ಭಾಗವತದ ಮಾತು. ಹೀಗೆ ಶಾಸ್ತ್ರಗಳಲ್ಲಿ ಅಡಕವಾಗಿದ್ದಂತಹ ಆ ತತ್ವಗಳನ್ನು ಕಾಲ ಕಾಲಕ್ಕೆ ನಮ್ಮ ಶರಣರು ದಾಸರು ಸುಲಭವಾದ ಕನ್ನಡದಲ್ಲಿ ಮನೆ ಮನೆಗೆ ಹೋಗಿ ಮುಟ್ಟಿಸಿದರು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಪೇಜಾವರ ಶ್ರೀಗಳು ಈ ಹಿಂದೆ ತಮ್ಮ ಯಾವ ಭಾಷಣದಲ್ಲೂ ವಚನಕಾರರ ವಚನಗಳನ್ನು ಕೋಟ್ ಮಾಡಿದವರೇ ಅಲ್ಲ. ಒಟ್ಟಿನಲ್ಲಿ ಅವರ ಶ್ರೀನಾಲಿಗೆಯು ವಚನಗಳನ್ನ ನುಡಿತಲ್ಲ ಅಂತ ಒಂದೆಡೆ ಸಮಾಧಾನ ಅಂದ್ಕೊಂಡ್ರೆ, ಈ ವಚನಗಳೆಲ್ಲವಕ್ಕೂ ಸನಾತನ ಶಾಸ್ತ್ರಗಳೇ ಮೂಲ. ಅಲ್ಲಿಂದಲೇ ವಚನಕಾರರು ತಗೊಂಡು ಬಂದು ಸರಳವಾಗಿ ಕನ್ನಡಕ್ಕೆ ಕೊಡ್ತಾ ಇದ್ದಾರೆ, ಸರಳ ಮನಮನವನ್ನು ಮುಟ್ಟಿಸ್ತಾ ಇದ್ದಾರೆ ಅಂತ ಶ್ರೀಗಳು ಹೇಳ್ಬಿಡೋದೆ. ನಮಗೆಲ್ಲ ಗೊತ್ತಿರುವಂತೆ ಬ್ರಾಹ್ಮಣ ಧರ್ಮದ ಮೌಢ್ಯಾಚಾರಗಳಿಂದ ಬೇಸತ್ತು ಮತ್ತು ಈ ಮೌಢ್ಯಾಚಾರಗಳಿಂದಲೇ ಪುರೋಹಿತ ವರ್ಗ ಜನಸಾಮಾನ್ಯರನ್ನು ಗೋಲು ಹೊಯ್ದುಕೊಳ್ಳುವುದನ್ನು ಕಂಡು ರೋಸಿ ಹೋಗಿ ಬಸವಣ್ಣಾದಿ ಶರಣರು ಬೇರೆ ದಾರಿಯನ್ನ ಕಂಡುಕೊಂಡವರು. ಗುಡಿ ಗುಂಡಾರಗಳಲ್ಲಿ ಬಂದಿಯಾಗಿದ್ದ ದೇವರನ್ನ ಜನಸಾಮಾನ್ಯರ ಅಂಗೈಯಲ್ಲಿಟ್ಟು ಇಷ್ಟಲಿಂಗ ತತ್ವವನ್ನ ಬೋಧಿಸಿದವರು. ಶರಣರ ನಂತರ ಬಂದ ದಾಸವರಣ್ಯರು ಕೂಡ ಬ್ರಾಹ್ಮಣ್ಯದ ಮಡಿ ಮೌಢ್ಯಗಳ ಕಡು ವಿರೋಧಿಗಳಾಗಿದ್ದರು. ಇದೇ ಉಡುಪಿ ಮಠದಲ್ಲಿ ದಾಸಶ್ರೇಷ್ಠ ಕನಕದಾಸರು ಶ್ರೀ ಕೃಷ್ಣನ ದರ್ಶನಕ್ಕೆ ಬಂದಾಗ ಈ ಬ್ರಾಹ್ಮಣೇತಿಗಳು ಏನ್ ಮಾಡಿದ್ರು ಗೊತ್ತಾ? ದೇವಸ್ಥಾನದ ಬಾಗಿಲನ್ನೇ ತೆರೆದಿರಲಿಲ್ಲ. ಈಗ ನೋಡಿದ್ರೆ ಶರಣರು, ದಾಸರು ಬ್ರಾಹ್ಮಣರ ಶ್ಲೋಕಗಳಲ್ಲಿ ಇದ್ದದ್ದನ್ನೇ ಕಾಪಿ ಮಾಡಿದ್ದಾರೆ ಅನ್ನೋ ಅರ್ಥದಲ್ಲಿ ಶ್ರೀಗಳು ಮಾತಾಡಿಬಿಟ್ಟಿದ್ದಾರೆ. ಈಗ ಅವರ ಭಾಷಣವನ್ನ ಒಂಚೂರು ಪೋಸ್ಟ್ ಮಾರ್ಟಮ್ ಮಾಡೋಣ.
ಸುಲಭವಾದ ಕನ್ನಡದ ನುಡಿಯಲ್ಲಿ ಒಂದೆಡೆ ವಚನ ಸಾಹಿತ್ಯ, ಇನ್ನೊಂದೆಡೆ ದಾಸ ಸಾಹಿತ್ಯದಿಂದ ಅದನ್ನು ತಗೊಂಬಂದು ಭಗೀರಥನಂತೆ ಮನೆ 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 ಮನೆಗೆ ಹಂಚಿದರು.
ಹೀಗೆ ಶಾಸ್ತ್ರಗಳಲ್ಲಿ ಅಡಕವಾಗಿದ್ದಂತಹ ಆ ತತ್ವಗಳನ್ನು ಕಾಲ ಕಾಲಕ್ಕೆ ನಮ್ಮ ಶರಣರು ದಾಸರು ಸುಲಭವಾದ ಕನ್ನಡದಲ್ಲಿ ಮನೆ ಮನೆಗೆ ಹೋಗಿ ಮುಟ್ಟಿಸಿದರು. ಅಂತಹ ಆ ದಾಸ ಸಾಹಿತ್ಯ, ಈ ಕಡೆ ವಚನ ಸಾಹಿತ್ಯ, ಅದನ್ನು ಉಳಿಸಿ ಬೆಳೆಸಿ ಮತ್ತೆ ಮತ್ತೆ ಮನೆ ಮನೆಗೆ ಮುಟ್ಟಿಸುವಂತಹ ದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ.
ಅಂದರೆ ಶ್ರೀಗಳು ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ವಚನಗಳಲ್ಲಿರುವ ಸಾರ ಈ ಮೊದಲೇ ಹಿಂದೂ ಧರ್ಮದ ಶಾಸ್ತ್ರಗಳಲ್ಲಿ ಅಡಕವಾಗಿತ್ತು. ಅದನ್ನು ಕಾಲಾನಂತರದಲ್ಲಿ ವಚನಕಾರರು ಶರಣರು ಸರಳ ಕನ್ನಡಕ್ಕೆ ತಂದು ಅಥವಾ ಅನುವಾದ ಮಾಡಿ ಅದನ್ನು ಮನೆ ಮನೆಗೆ ಮುಟ್ಟಿಸ್ತಾ ಇದ್ದಾರೆ, ಮುಟ್ಟಿಸಿದ್ರು ಅಂತ ಹೇಳಿದ್ದಾರೆ. ಹಾಗಾದರೆ ಶ್ರೀಗಳಿಗೆ ಒಂದು ಪ್ರಶ್ನೆ ಆಯಿತು, ನೀವು ಹೇಳಿದಂತೆ ವಚನಗಳ ಸಾರ ವೇದ, ಆಗಮ, ಉಪನಿಷತ್ತುಗಳ ಶಾಸ್ತ್ರಗಳಲ್ಲಿ ಇತ್ತು ಅಂತಲೇ ಭಾವಿಸೋಣ. ಆದರೆ ಅವುಗಳನ್ಯಾಕೆ ನೀವು ಸಂಸ್ಕೃತದಲ್ಲಿ ಬರೆದಿಟ್ಟು ಜನಸಾಮಾನ್ಯರಿಂದ ದೂರ ಇಟ್ರಿ? ಅಲ್ಲದೆ ಈ ವೇದ ಉಪನಿಷತ್ತುಗಳನ್ನು ಕೇಳಿಸಿಕೊಂಡ ಶೂದ್ರನ ಕಿವಿಗೆ ಕಬ್ಬಿಣದ ಕಾದ ಸೀಸವನ್ನು ಹೊಯ್ಯಬೇಕು ಅಂತ ಯಾಕೆ ಕಾನೂನು ಮಾಡಿದ್ರಿ ಯತಿಗಳೇ? ಇದೆಲ್ಲ ಇರಲಿ, ಈಗಲೂ ನಿಮಗೆ ನಿಜವಾಗಿ ವಚನಗಳ ಮೇಲೆ ಪ್ರೀತಿ ಇದ್ದರೆ ಯಾಕೆ ಈ ವಚನಗಳಲ್ಲಿರುವ ಸಾರವನ್ನು ಮನೆ ಮನೆಗೆ ತಲುಪಿಸುವ ಕೆಲಸವನ್ನು ನೀವು ಮಾಡಬಾರ್ದು? ಇವತ್ತಿನ ಈ ಲಿಂಗಾಯತರ ಕಾರ್ಯಕ್ರಮ ಹೊರತುಪಡಿಸಿ ಬೇರೆ ಯಾವುದಾದರೂ ಕಾರ್ಯಕ್ರಮದಲ್ಲಿ ನೀವು ವಚನಗಳನ್ನು ಕೋಟ್ ಮಾಡಿ ಮಾತಾಡಿದ್ದು ನೆನಪಿದೆ ಯತಿಗಳೇ? ಬರೀ ನೀವು ಅರ್ಥವಾಗದ ಕಬ್ಬಿಣದ ಕಡಲೆಯಂತಿರುವ ನೀವು ಮಾತ್ರ ಉಚ್ಚರಿಸಬಹುದಾದ ಸಂಸ್ಕೃತ ಶ್ಲೋಕಗಳನ್ನೇ ಯಾಕೆ ಹೇಳ್ತೀರಿ? ಹೋಗಲಿ, ಈ ಕನ್ನಡ ನೆಲದಲ್ಲಿ ಇದ್ಕೊಂಡು ನಿಮ್ಮ ಈ ಶ್ಲೋಕಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿ ಸರಳ ಕನ್ನಡದಲ್ಲಿ ಹೇಳಬೇಕಂತ ನಿಮಗೆ ಯಾಕೆ ಅನಿಸ್ಲಿಲ್ಲ? ಇಲ್ಲಿ ಯತಿಗಳು ಒಂದು ಜಾಣತನ ಮಾಡಿದ್ದಾರೆ. ಅದೇನಪ್ಪ ಅಂತಂದ್ರೆ, ತಮಗೆ ಬೇಕಾದ ಒಂದೆರಡು ವಚನಗಳನ್ನ ಓದಿಕೊಂಡು ಬಂದು ಪದೇ ಪದೇ ಅವುಗಳನ್ನೇ ಈ ಕಾರ್ಯಕ್ರಮದಲ್ಲಿ ಕೋಟ್ ಮಾಡ್ತಿದ್ದಾರೆ. ಹಿಂದೂ ಧರ್ಮದ ಮೌಢ್ಯಗಳನ್ನು, ಕಂದಾಚಾರಗಳನ್ನು ವಿರೋಧಿಸುವ, ದೇವರು, ದೇವಸ್ಥಾನ, ಧರ್ಮದ ಹೆಸರಲ್ಲಿ ಬ್ರಾಹ್ಮಣರು ನಡೆಸುತ್ತಿದ್ದ ಶೋಷಣೆಗಳನ್ನು ವಿರೋಧಿಸಿ ಬರೆದಿರುವ ಎಷ್ಟೊಂದು ವಚನಗಳಿವೆ ಗೊತ್ತಾ? ಅವುಗಳನ್ನು ಯಾವತ್ತಾದರೂ ಕೋಟ್ ಮಾಡಿರುವ ಯತಿಗಳೇ? ಇವರ ಭಾಷಣ ಎಂಥ ವೈರುಧ್ಯದಿಂದ ಕೂಡಿತೆ ಅಂದರೆ ಅವರ ಈ ಭಾಷಣದ ಒಂದು ತುಣುಕನ್ನು ಮತ್ತೊಮ್ಮೆ ಕೇಳಿಸ್ಕೊಳ್ಳೋಣ.
ನಾವೆಲ್ಲ ಆಸ್ತಿಕರು. ಆಸ್ತಿಕರು ಬದುಕಿನಲ್ಲಿ ಯಶಸ್ಸನ್ನು ಪಡೆಯಬೇಕು ಅಂತಿದ್ರೆ ದೇವರ ಅನುಗ್ರಹವನ್ನು ಪಡೆಯಲೇಬೇಕು, ದೇವರ ಆರಾಧನೆಯನ್ನು ಮಾಡಲೇಬೇಕು ಅಂತ ನಾವೆಲ್ಲ ನಂಬಿದವರು. ದೇವರ ಆರಾಧನೆಯನ್ನು ಹೇಗೆ ಮಾಡಬೇಕು? ಶುಚಿರ್ಭೂತರಾಗಿ ಮಾಡಬೇಕು.
ಶಭಾಷ್ ಶ್ರೀಗಳೇ, ಶರಣರ ವಚನಗಳನ್ನು ನೀವು ಪೂರ್ತಿಯಾಗಿ ಓದಿದ್ರೆ, ಅದರಲ್ಲಿರುವ ಸಾರವನ್ನು ಅಳವಡಿಸಿಕೊಂಡಿದ್ದರೆ ದೇವರ ಅನುಗ್ರಹವನ್ನು ಪಡೆಯಲೇಬೇಕು, ದೇವರ ಆರಾಧನೆಯನ್ನು ಮಾಡಲೇಬೇಕು ಅಂತ ನೀವು ಯಾವತ್ತೂ ಹೇಳ್ತಿರ್ಲಿಲ್ಲ. ನಿಮ್ಮ ಈ ಮಾತು ವಚನಕಾರರ ವಚನಗಳಿಗೆ ಎಷ್ಟೊಂದು ವೈರುಧ್ಯದಿಂದ ಕೂಡಿದೆ ಎಂಬುದನ್ನು ನೀವೇ ಒಮ್ಮೆ ಪರಾಮರ್ಶಿಸಿ ನೋಡಬೇಕು. ಬಸವಣ್ಣ ನಿಮ್ಮಂಥವ್ರಿಗೆ ಏನು ಹೇಳಿದೆ ಗೊತ್ತಾ? ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವೇ ಅಂತ ಹೇಳೋ ಮೂಲಕ ನಿಮ್ಮ ಗುಡಿ ಸಂಸ್ಕೃತಿಗೆ ಧಿಕ್ಕಾರ ಹೇಳಿದ್ದ. ದೇವರ ಆರಾಧನೆಯಲ್ಲಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಕಾಯಕವೇ ಕೈಲಾಸ, ಎಲ್ಲರೂ ದುಡಿದು ಉಣ್ಣುವ ಮೂಲಕ ನಿಮ್ಮ ಕಾಯಕಗಳಲ್ಲಿಯೇ ದೇವರನ್ನ ಕಾಣಿ ಅಂತ ಅಣ್ಣ ಬಸವಣ್ಣ ಹೇಳಿದ್ರು. ಮಾದಾರ ಧೂಳಯ್ಯ, ನುಲಿಯ ಚಂದಯ್ಯನವರಂಥ ಶೂದ್ರ ಶರಣರಂತೂ ಬಸವಣ್ಣನವರ ಇಷ್ಟಲಿಂಗ ತಾತ್ವಿಕತೆಯನ್ನೇ ಮೀರಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ರು. ಮಾದಾರ ಧೂಳಯ್ಯನಿಗೆ ಒಮ್ಮೆ ಇಷ್ಟಲಿಂಗ ದೇವರೇ ಪ್ರತ್ಯಕ್ಷವಾಗಿ ವರ ನೀಡ್ತೀನಿ ಅಂತ ಬರ್ತಾನೆ. ಆಗ ಕಾಯಕ ಮಾಡುತ್ತಿರುವ ಈ ಮಾದಾರ ಧೂಳಯ್ಯ, ನೋಡಯ್ಯ ನೀನು ಡಿಸ್ಟರ್ಬ್ ಮಾಡಬೇಡ, ವರ ನೀಡೋದಾದ್ರೆ ಬೇರೆಯವ್ರಿಗೆ ನೀಡು ಅಂತ ಹೇಳ್ಬಿಟ್ಟಿದ್ದ. ಇನ್ನು ನುಲಿಯ ಚಂದಯ್ಯನವರು ಕಾಡಿನಲ್ಲಿ ಕಾಯಕ ಮಾಡುವಾಗ ಅವರು ಹಗ್ಗ ಹೊಸೆಯುವ ಕಾಯಕ ಮಾಡಿರ್ತಾರೆ, ಅದು ಕುಲ್ ತರಕ್ಕೆ ಕಾಡಿಗೆ ಹೋಗಿರ್ತಾರೆ. ಆವಾಗ ಅವರ ಕೊರಳಲ್ಲಿದ್ದ ಇಷ್ಟಲಿಂಗ ಕೆಳಗೆ ಜಾರಿ ಬೀಳುತ್ತೆ. ಆಗ ಅವರು ಹೇಳ್ತಾರೆ, ನೋಡು ನೀನು ಬಿದ್ದರೆ ಬೀಳು, ನನಗೆ ನಿನಗಿಂತಲೂ ನನಗೆ ಕಾಯಕ ಮುಖ್ಯ ಅಂತ ಅವರು ಇಷ್ಟಲಿಂಗಕ್ಕೆ ಹೇಳಿದರು. ಇನ್ನು ಅಂಬಿಗರ ಚೌಡಯ್ಯ ದೇವಸ್ಥಾನಕ್ಕೆ ಹೋಗುವವರನ್ನು ಕುರಿತು ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆಯಡಿಯಾಗಿ ಬೀಳುವ ಲೊಟ್ಟೆ ಮೂಗನ ಕಂಡರೆ ಮೆಟ್ಟಿದ ಎಡ ಪಾದರಕ್ಷೆಯ ತಕ್ಕೊಂಡು ಲಟ ಲಟನೆ ಹೊಡೆ ಎಂದ ಅಂಬಿಗರ ಚೌಡಯ್ಯ. ನೋಡಿ ಎಂಥ ಮಾತು ಅಲ್ವಾ? ದೇವರು ಗುಡಿ ಸಂಸ್ಕೃತಿ ಬಗ್ಗೆ ವಚನಕಾರ ಹೀಗೆಂದಲೇ ಹೇಳಿದ್ದಾರೆ. ಹಿಂದೆಲ್ಲ ವೃತ್ತಿಯಿಂದಲೇ ಅವ್ರನ್ನ ಜಾತಿಯನ್ನು ಗುರುತಿಸಿ ಕೀಳಾಗಿ ಕಾಣುವ ಪ್ರವೃತ್ತಿ ನಮ್ಮಲ್ಲಿತ್ತು. ಶರಣರು ಅದಕ್ಕೆ ಕಾಯಕವೆಂದು ಕರೆದು ಕಾಯಕವೇ ಕೈಲಾಸ ಅಂತ ಗುರುತಿಸಿ ಜಾತಿಯನ್ನು ತೊಳೆದು ಸ್ವಚ್ಛಗೊಳಿಸ್ತಾ ಇದ್ರು. ಅಲ್ಲಮನನ್ನ ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಕೂರಿಸಿದ ಬಸವಣ್ಣ ಮತ್ತು ಇತರ ಶರಣರು ಅಸ್ಪೃಶ್ಯನೊಬ್ಬನನ್ನು ಗೌರವಿಸಿ ಮೇಲು ಜಾತಿ ಡಾಂಬಿಕರನ್ನು ಕೆಣಕಿ ಅಣಕಿಸುವ ಕೆಲಸ ಮಾಡಿದ್ದಾರಲ್ವೇ? ನೆಲ ಒಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚಾಚಮನಕ್ಕೆ, ಕುಲ ಒಂದೇ ತನ್ನ ತಾನರಿದವಂಗೆ ಎನ್ನುವ ಬಸವಣ್ಣನಿಗೆ ಎಲ್ಲಿಯ ಬ್ರಾಹ್ಮಣ್ಯದ ದಾಕ್ಷಿಣ್ಯ ಐತಿ ಹೇಳಿ? ಕಾಸಿ ಕಮ್ಮಾರನಾದ, ಬೀಸಿ ಮಡವಾಳನಾದ, ಹಾಸನಕ್ಕಿ ಸಾಲಿಗನಾದ, ವೇದವ ನೋದಿ ಬ್ರಾಹ್ಮಣನಾದ, ಲಿಂಗ ಸ್ಥಳವ ನರಿಯದವನೇ ಕುಲಜನೆಂಬೋ ಎಂಬ ಬಸವಣ್ಣನ ವಿಚಾರವಾದದೆದುರು ಬ್ರಾಹ್ಮಣ ಅರ್ಥ ಕಳೆದುಕೊಂಡು ಕಲಾಹೀನವಾಗತೊಡಗಿತು. ಇಂಥವರೆಲ್ಲರ ಬದುಕನ್ನು, ವಚನಗಳನ್ನು ಶ್ರೀ ಪೇಜಾವರ ಶ್ರೀಗಳು ಅರ್ಥ ಮಾಡಿಕೊಂಡಿದ್ರೆ ದೇವರ ಅನುಗ್ರಹಕ್ಕಾಗಿ ಯಾವಾಗಲೂ ಆರಾಧನೆ ಮಾಡಬೇಕು ಎಂಬ ಇಂಥ ಹುಸಿಯ ಮಾತುಗಳನ್ನು ಹೇಳುತ್ತಿರಲಿಲ್ಲ ಅಲ್ವೇ ಶ್ರೀಗಳೇ? ಈ ಹಿಂದೆ ಇದ್ರಲ್ಲ ಹಿರಿಯ ಪೇಜಾವರ ಶ್ರೀಗಳು, ಅವರು ಕೂಡ ಒಂದು ವಿವಾದಾತ್ಮಕ ಹೇಳಿಕೆ ನೀಡಿದರು. ಲಿಂಗಾಯತರು ಕೂಡ ಹಿಂದೂಗಳೇ ಎಂಬ ಒಂದು ಹೇಳಿಕೆಯನ್ನು ಅವರು ನೀಡಿದರು. ಅವರ ಈ ಹೇಳಿಕೆಯಿಂದ ಲಿಂಗಾಯತರೆಲ್ಲ ಒಗ್ಗಟ್ಟಾಗಿ ಪ್ರತ್ಯೇಕ ಲಿಂಗಾಯತ ಧರ್ಮ ಬೇಡಿಕೆಗೆ ಆಗ್ರಹಿಸಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ್ದು ಈಗ ಇತಿಹಾಸ. ಲಿಂಗಾಯತ ಧರ್ಮ ಹೇಗೆ ವೈದಿಕ ಧರ್ಮಕ್ಕಿಂತ ಭಿನ್ನ ಮತ್ತು ವೈದಿಕ ಧರ್ಮದಲ್ಲಿನ ಅಸಮಾನತೆಯನ್ನು ಪ್ರತಿರೋಧಿಸಿಯೇ ಹೇಗೆ ಲಿಂಗಾಯತ ಧರ್ಮ ಹುಟ್ಟಿಕೊಂಡಿತು ಎನ್ನುವುದಕ್ಕೆ ಗೂಗಲ್ ಮಾಡಿದ್ರೆ ಸಾಕಿತ್ತು. ಈ ಶ್ರೀಗಳು ಸಾಕಷ್ಟು ಲೇಖನಗಳು, ವರದಿಗಳು ಅದರಲ್ಲಿ ಸಿಗ್ತವೆ. ಈ ಶ್ರೀಗಳು ಅಟ್ಲೀಸ್ಟ್ ಈ ವರದಿಗಳನ್ನು ಓದಿಕೊಂಡು ಬಂದಿದ್ರು ಸಾಕಿತ್ತು. ವಚನಕಾರರ, ವೈದಿಕರ ಶಾಸ್ತ್ರಗಳನ್ನ ಕಾಪಿ ಮಾಡಿದ್ದಾರೆ ಎಂಬಂತ ಅಸಂಬದ್ಧ ಹೇಳಿಕೆಯನ್ನ ಇವರು ಹೇಳದೆ ಬಚಾವಾಗ್ತಿದ್ರೇನೋ. ವೈದಿಕ ಧರ್ಮದ ಮೌಢ್ಯ, ಕಂದಾಚಾರ, ಅಸ್ಪೃಶ್ಯತೆ, ಅಮಾನವೀಯ ಮಡಿ ಮೈಲಿಗಳನ್ನ ವಿರೋಧಿಸಿ ನಮ್ಮ ದೇಶದಲ್ಲಿ ಮೊದಲು ಹುಟ್ಟಿದ್ದು ಬೌದ್ಧ ಧರ್ಮ.
ನಂತರ ಹುಟ್ಟಿ ಬಂದ ಜೈನ ಧರ್ಮ, ಚಾರ್ವಾಕ ಧರ್ಮ, ವೀರಶೈವ ಧರ್ಮ ಇತ್ಯಾದಿಗಳು ಕೂಡ ವೈದಿಕ ಧರ್ಮದಲ್ಲಿನ ಪೊಳ್ಳುತನ, ಡಾಂಬಿಕತೆ, ಜಾತೀಯತೆಯನ್ನು ವಿರೋಧಿಸುವ ನಿಲುವನ್ನೇ ಪ್ರದರ್ಶಿಸಿದವು. ಇದು ಸಕಲ ವಿದ್ಯಾಪಾರಂಗತರಾದ ಯತಿಗಳಿಗೆ ಗೊತ್ತಿರದ ವಿಷಯವೇನಲ್ಲ. ಆದರೂ ಅವರು ಸತ್ಯವನ್ನು ಮರೆಮಾಚಿ ಶರಣರ ದಾಸರ ತತ್ವಗಳನ್ನು ಹಿಂದೂ ಶಾಸ್ತ್ರಗಳ ನಕಲು ಎಂದು ಕರೆಯುವ ಬುದ್ಧಿವಂತಿಕೆಯನ್ನು ಏಕೆ ಪ್ರದರ್ಶಿಸಿದರೋ ಗೊತ್ತಿಲ್ಲ. ಹುಟ್ಟಿನಿಂದ ಬ್ರಾಹ್ಮಣನಾದ ಬಸವಣ್ಣ ತನ್ನ ಜನರ ಜಾತೀಯತೆಯಿಂದ ಬೇಸತ್ತು ಅಸ್ಪೃಶ್ಯ ಆಚರಣೆಗೆ ಅಸಹಿಸಿಕೊಂಡು ಜನಿವಾರವನ್ನು ಕಿತ್ತೆಸಿತಾನೆ. ಅಂಗದ ಮೇಲೆ ಲಿಂಗ ಧರಿಸಿದವರೆಲ್ಲರನ್ನು ಇವ ನಮ್ಮವ ಇವ ನಮ್ಮವ ಅಂತ ತಬ್ಬಿ ಮೈದಡವಿ ಮುಟ್ಟಿ ಸಂತೈಸಿದ ಸಂತನಾಗುತ್ತಾನೆ. ಅನುಭವ ಮಂಟಪವನ್ನೇ ಕಟ್ಟಿ ಅದರಲ್ಲಿ ದಲಿತರು, ಶೂದ್ರರು, ಮಹಿಳೆಯರೆಲ್ಲರನ್ನು ಒಗ್ಗೂಡಿಸಿ ಶರಣ ಶರಣೆಯರಿಂದೆಲ್ಲಲೂ ಖಡಕ್ಕಾದ ವಚನಗಳನ್ನು ಬರೆಸಿದ ಮಹಾನುಭಾವ ಈ ಬಸವಣ್ಣ. ವೇದಕ್ಕೆ ಬರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನೆಗಳವ ನಿಕ್ಕುವೆ, ತರ್ಕದ ಬೆನ್ನ ಬಾರ ನೆತ್ತುವೆ, ಆಗಮದ ಮೂಗ ಕೊಯ್ಯುವೆ, ನೋಡಯ್ಯ ಕೂಡಲ ಸಂಗಮನಾಥ ಎಂದಿದ್ದಾನೆ ಬಸವಣ್ಣ. ಅಣ್ಣನ ಈ ಒಂದೇ ಒಂದು ವಚನ ಓದಿದ್ದರೆ ಶ್ರೀಗಳು ವಚನಗಳಿಗೆ ಶಾಸ್ತ್ರಗಳೇ ಮೂಲ ಎನ್ನುವ ಅಬದ್ಧ ಹೇಳಿಕೆಯನ್ನು ಹೇಳುತ್ತಿರಲಿಲ್ಲ. ಅಷ್ಟೇಕೆ ವೇದಶಾಸ್ತ್ರ ಪುರಾಣಗಳೆಂಬ ಕೊಟ್ಟನ ಕುಟ್ಟುತ್ತಾ ನುಚ್ಚು ತೌಡು ಕಾಣಿರೋ ಎಂದಿರುವ ಅಕ್ಕ ಮಹಾದೇವಿಯ ವಚನವನ್ನು ಶ್ರೀ ಶ್ರೀಗಳು ಓದಿದ್ದರೂ ಸಾಕಿತ್ತು. ಇನ್ನು ಮುಖ್ಯ ವಿಷಯಕ್ಕೆ ಬರುವುದಾದರೆ, ಪೇಜಾವರ ಶ್ರೀಗಳ ಈ ವಚನ ವಿರೋಧಿ ಹೇಳಿಕೆಯನ್ನು ರಾಜ್ಯದಲ್ಲಿ ಯಾರೂ ಅಷ್ಟಾಗಿ, ಅದರಲ್ಲೂ ಮುಖ್ಯವಾಗಿ ಲಿಂಗಾಯತರು ವಿರೋಧಿಸಿದ್ದು ಕಂಡುಬರಲಿಲ್ಲ.
ನಿನ್ನೆ ದಿನ ಮಂಗಳೂರಿನ ವಚನ ಸಾಹಿತ್ಯ ಸಮ್ಮೇಳನವೊಂದರಲ್ಲಿ ಉಡುಪಿ ಮಠದ ವಿಶ್ವ ಪ್ರಸನ್ನ ತೀರ್ಥ ಮಹಾಸ್ವಾಮೀಜಿಗಳು ಒಂದು ಮಾತನ್ನು ಹೇಳಿದ್ದಾರೆ. ಈ ಮಾತು ಅವರಿಂದ ಅನಿರೀಕ್ಷಿತವೇನಲ್ಲ, ನಿರೀಕ್ಷಿತವೇ. ಆದರೆ ಇಂಥ ಪುಣ್ಯಾತ್ಮರನ್ನ ಅಂಥ ಸಭೆಗಳಿಗೆ ಕರೆಸಿ ಲಿಂಗಾಯತರಲ್ಲಿ ಒಂಥರ ಗೊಂದಲವನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಈ ಸಭೆಯ ಆಯೋಜಕರು ಅದೇಕೆ ಮಾಡಿದ್ರು ನನಗಂತೂ ಆಶ್ಚರ್ಯ ಆಗ್ತಾ ಇದೆ. ಇವರು ಬದಲಾಗೋದಿಲ್ಲ, ಬದಲಾಗಲಾರರು. ಇವರು ಏನೆಂಬುದು ಅಪ್ಪ ಬಸವಣ್ಣವರು ನಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ವೇದ, ಶಾಸ್ತ್ರ, ಆಗಮ, ಪುರಾಣಗಳನ್ನು ಹೇಳಿದ್ದುವನ್ನೇ ಬಸವಣ್ಣನವರು ತಿಳಿಯುವ ಭಾಷೆ, ಜನಸಾಮಾನ್ಯರಿಗೆ ತಿಳಿಯುವ ಭಾಷೆಯಲ್ಲಿ ಹೇಳಿದು ಹೇಳಿ ಅವನು ಮನಮನಕ್ಕೆ ಮನೆ ಮನೆಗೂ ತಲುಪಿಸಿದ್ರಂತೆ. ವಾಹ್, ಎಂಥ ಆಶ್ಚರ್ಯ ರೀ. ಸರಿ, ನಿಮ್ಮ ಮಾತನ್ನು ಒಪ್ಪಿಕೊಳ್ಳೋದಾಗಿದ್ರೆ ನೀವು ಇನ್ಮೇಲೆ ವಚನ ಸಾಹಿತ್ಯದ ಆಶಯ ಕನ್ನಡದಲ್ಲಿವೆ ಅಲ್ಲ, ಹೇಗೂ ಮನೆ ಮನೆಗೂ ಶರಣು ತಲುಪಿಸಿದ್ರಲ್ಲ, ನೀವು ನಮ್ಮ ಜೊತೆ ಕೈ ಜೋಡಿಸಿ ಆ ವಚನ ಸಾಹಿತ್ಯವನ್ನ ಜನಮಾನಸಕ್ಕೆ ತಲುಪಿಸುವ ಪ್ರಯತ್ನ ಮಾಡ್ತೀರಾ ವಿಶ್ವತೀರ್ಥ ಮಹಾಸ್ವಾಮೀಜಿಗಳೇ?
ಕಲಬುರ್ಗಿಯ ಶರಣ ಈ ವಿಶ್ವಾರಾಧ್ಯ ಸತ್ಯಂಪೇಟೆಯವರನ್ನು ಹೊರತುಪಡಿಸಿದರೆ ಬೇರೆ ಯಾವ ಲಿಂಗಾಯತರು ಕೂಡ ಯತಿಗಳ ಹೇಳಿಕೆಯನ್ನು ಖಂಡಿಸಿದ್ದು ನನಗೆ ಬೇರೆಲ್ಲೂ ಕಂಡಿಲ್ಲ.
ಲಿಂಗಾಯತ ಪ್ರತ್ಯೇಕ ಧರ್ಮದ ಹೋರಾಟದಲ್ಲಿ ಅಷ್ಟೊಂದೆಲ್ಲ ದೊಡ್ಡ ಹೋರಾಟವನ್ನು ಮಾಡಿದ್ದ ಲಿಂಗಾಯತರು ವಚನಗಳಿಗೆ ಸನಾತನ ಧರ್ಮದ ಶಾಸ್ತ್ರಗಳೇ ಮೂಲ ಎಂದಿರುವ ಪೇಜಾವರ ಈ ಹೇಳಿಕೆಯನ್ನು ಯಾಕೆ ವಿರೋಧ ಮಾಡ್ತಿಲ್ವೋ ನನಗಂತೂ ಅದು ಅರ್ಥ ಆಗ್ತಿಲ್ಲ. ಇನ್ನು ಮೇಲಾದರೂ ಲಿಂಗಾಯತರು ಪಕ್ಷ ಭೇದವನ್ನು ಮರೆತು ಯತಿಗಳಿಗೆ ಮತ್ತು ಸುತ್ತೂರು ಶ್ರೀಗಳಿಗೆ ಮತ್ತು ಇಂಥ ಮೌಢ್ಯಗಳನ್ನು ಹೊಂದಿರುವ ಎಲ್ಲರಿಗೂ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಸುವ ಕೆಲಸವನ್ನು ಮಾಡಲಿ ಅಂತ ಆಶಿಸೋಣ. ಪ್ರಿಯ ವೀಕ್ಷಕರೇ, ಈ ನನ್ನ ಮಾತುಗಳಲ್ಲಿ ನಿಮಗೆ ಬ್ರಾಹ್ಮಣ ದೇಶ ತುಂಬಿದೆಲ್ಲ ಅಂತ ಅನಿಸ್ಬೋದು. ಅದು ಕೆಲವರಿಗೆ ಅಪತ್ಯ ಕೂಡ ಆಗ್ಬೋದು. ಆದರೆ ನಾನು ಮಾತಾಡ್ತಾ ಇರೋದು ಕೇವಲ ಬ್ರಾಹ್ಮಣ್ಯ ಮತ್ತು ಈಗಲೂ ಬ್ರಾಹ್ಮಣ್ಯಕ್ಕೆ ಜೋತು ಬಿದ್ದಿರುವ ಕೆಲವರ ಬಗ್ಗೆ ಮಾತ್ರ. ಹಾಗೆ ನೋಡಿದರೆ ಹುಟ್ಟಿನಿಂದಲೂ ಬ್ರಾಹ್ಮಣರಾಗಿದ್ದರೂ ಕೂಡ ಬ್ರಾಹ್ಮಣ್ಯವನ್ನೇ ಧಿಕ್ಕರಿಸಿ ಬಸವಣ್ಣಾದಿ ಶರಣರ ಹಾದಿಯಲ್ಲಿ ನಡೆಯುತ್ತಿರುವ ನಡೆದಿರುವ ಹಲವಾರು ಹೆಸರುಗಳನ್ನು ನಾನು ಹೆಸರಿಸ್ಬೋದು. ಕುದ್ಮಲ್ ರಂಗರಾವ್ ಇರ್ಬೋದು, you are Ananthamurthy, Girish Karnad, G K Govindarao, H S Anupama, ಹೀಗೆ ಸಾವಿರಾರು ಹೆಸರುಗಳನ್ನು ನಮ್ಮ ಈ kannada ನಾಡಲ್ಲಿ ಬ್ರಾಹ್ಮಣರು ಕೂಡ ಈ ಬಸವಣ್ಣನ ಹಾದಿಯಲ್ಲಿ ನಡೆದುಕೊಂಡು ವೈಚಾರಿಕತೆಯನ್ನು, ಪ್ರಗತಿಪರತೆಯನ್ನು ಬೆಂಬಲಿಸುವ ಹಲವಾರು ಬ್ರಾಹ್ಮಣ ಹೆಸರುಗಳು ಬ್ರಾಹ್ಮಣರು ನಮ್ಮ ಎಲ್ಲರ ಜೊತೆಗಿದ್ದಾರೆ. ಅಣ್ಣ ಬಸವಣ್ಣ ಹೇಳಿದಂತೆ ಸಕಲರಿಗೂ ಲೇಸನ್ನೇ ಬಯಸುವವರೆಲ್ಲರನ್ನೂ ಒಗ್ಗೂಡಿ ಕರೆದುಕೊಂಡು ಹೋಗಬೇಕಾದ ತುರ್ತಿನಲ್ಲಿ ಇಂದು ನಾವಿದ್ದೇವೆ. ದೇಶದಲ್ಲಿನ ಅಸ್ಪೃಶ್ಯತೆ ನಿವಾರಣೆ, ಜಾತ್ಯತೀತತೆ, ಸ್ತ್ರೀ ಸಮಾನತೆಯನ್ನು ನಿಜ ಅರ್ಥದಲ್ಲಿ ತರಬೇಕೆಂದರೆ ಅದಕ್ಕೆ ಶರಣರ ತತ್ವಗಳನ್ನು ಪಾಲಿಸುವುದು ಒಂದೇ ದಾರಿ. ನಮಸ್ಕಾರ.